ಕಾಮಿಡಿ ಸಿನಿಮಾ ಬರುತ್ತೆ, ಡೈರೆಕ್ಷನ್ ಮಾಡ್ತಾರೆ, ಆ ಥರ ಎಲ್ಲ ಇತ್ತು. ಸೊ ನಾಳೆ ಬರ್ತಡೇ ಇರೋದ್ರಿಂದ ಏನ್ ಹೇಳಕ್ ಬಯಸ್ತೀರಿ? ದುನಿಯಾ ಆದ್ಮೇಲೆ
ಇಲ್ಲ, ಬರ್ತ್ಡೇ ವಿಶ್ ಮಾಡ್ಬೋದು. Many more happy returns of the day. ಎರಡು ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. KP Srikanth ಅವ್ರು ಇನ್ನೊಂದು ಸಿನಿಮಾ ಮಾಡ್ತಿರ್ತಾರೆ, ಮತ್ತೆ ದಡೇಶ್ ಅವರು ಇನ್ನೊಂದು ಸಿನಿಮಾ. ತುಂಬಾ ಸಖತ್ತಾಗಿದೆ ಫಸ್ಟ್ ಲುಕ್ ಅದು. ಲ್ಯಾಂಡ್ ಲಾರ್ಡ್ ತುಂಬಾ ಚೆನ್ನಾಗಿದೆ. ಖುಷಿ ಆಯ್ತು ನೋಡಿ ಅದನ್ನ. ಅಂಡ್ ಸಿನಿಮಾ ಮಾಡ್ಬೇಕಿತ್ತು ಆಕ್ಚುಲಿ, ಭೀಮಾ ಜೊತೆಲಿ ಆಕ್ಟ್ ಮಾಡ್ಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಆಗ್ಲಿಲ್ಲ. ಮುಂದೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಸಿನಿಮಾ ಮಾಡ್ತೀನಿ. ಪರ್ಸ್ನಲಿ ನಮ್ಗೆ ಯಾವ್ದೇ ರೀತಿ ಏನೂ ಇಲ್ಲ. ಒಂದ್ ಟೈಮಲ್ಲಿ ಮಾತಾಡ್ತಿರ್ಲಿಲ್ಲ, ಅದೆಲ್ಲ ಇತ್ತು, ಬಟ್ ಈಗೆಲ್ಲ ಚೆನ್ನಾಗೇ ಇದೀವಿ. ಸಿನಿಮಾ ಸಿಕ್ಕಿದ್ರೆ ಖಂಡಿತವಾಗ್ಲೂ ಜೊತೆ ಕೆಲಸ ಮಾಡ್ತೀವಿ.
ಲಾಸ್ಟ್ ಟೈಮ್ ಭೇಟಿ ಆಗಿದ್ದು ಸರಿ, ನೀವು ಹೇಳಿದ್ದಕ್ಕೆ ಕ್ವಶನ್ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರುತ್ತೆ, ಯಾವಾಗಲೂ ಮಾತಾಡ್ತಾ ಇಲ್ಲ, ಮನಸ್ತಾಪಗಳಿದೆ ಅಂತ ಹೇಳಿ. ಅದು ನಮಗೊಂದಷ್ಟು ಕ್ಲಾರಿಟಿ ಇದೆ. ಬಟ್ ಹೊರಗಡೆ
ತುಂಬಾ ಬರುತ್ತೆ ಸೋಷಿಯಲ್ ಮೀಡಿಯಲ್ಲಿ, ಅದು ನಾವು ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ನಾವು ಫ್ಯಾಮಿಲಿ, ನಾವು ಚೆನ್ನಾಗೇ ಇದೀವಿ. ಏನಾಯ್ತು, ಒಂದ್ಸಲಿ ಏನೋ ಡಿಸ್ಪ್ಯೂಟ್ ಆಯ್ತು, ಅದಾದ್ಮೇಲೆ ಎಲ್ರಿಗೂ ಗೊತ್ತಿತ್ತು ಅದು. ನಮ್ ಜಗಳ ಆಗಿತ್ತು, ಅದೆಲ್ಲ ಆಯ್ತು, ಅದಾದ್ಮೇಲೆ ಒಟ್ಟಿಗೆ ಆದ್ವಿ, ಇವಾಗ ಚೆನ್ನಾಗೇ ಇದೀವಿ. ಬಟ್ ಸಿನಿಮಾ ಮಾಡಕ್ಕೆ ಪಾತ್ರಗಳು ಒಂದಾಗ್ಬೇಕಲ್ಲ, ಪಾತ್ರಗಳು ಕರೆಕ್ಟ್ ಆಗಿದೆ ಖಂಡಿತವಾಗ್ಲೂ ಮಾಡ್ತೀನಿ. ಭೀಮಲ್ ಆಲ್ಮೋಸ್ಟ್ ಆಗಿತ್ತು, ಬಟ್ ಆಗ್ಲಿಲ್ಲ ಕೊನೆಗೆ. ಆಗ್ಬಿಡಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು.
ಇರ್ಬೇಕಿತ್ತು ಸರ್, ನೀವು ಅದರಲ್ಲಿ ನೀವು ಒಳ್ಳೆ ಕಲ್ಟ್ ಸಿನಿಮಾ.
ನನಗೂ ಆಸೆ ಇದೆ ಇರ್ಬೇಕಿತ್ತು ಅಂತ. ಏನ್ ಮಾಡಕ್ಕಾಗತ್ತೆ, ಇರ್ತಾವಲ್ಲ ನಮ್ದು ಸಣ್ಣ ಪುಟ್ಟ ವ್ಯವಹಾರ ವಿಚಾರಗಳು. ಸೊ ವರ್ಕೌಟ್ ಆಗಿಲ್ಲ ಅಂದ್ರೆ ಮಾಡಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ಮಾಡಿಲ್ಲ. ಅವತ್ತು ಹೇಳ್ದೆ, ಭಾರಿ ಖುಷಿ ನನಗೆ ಕೆಲಸ ಮಾಡಕ್ಕೆ. ಯಾಕಂದ್ರೆ ದುನಿಯಾ ಆದ್ಮೇಲೆ ನಾವಿಬ್ರು ಎಲ್ಲೋ ಕಾಣಿಸ್ಕೊಳ್ಳೇ ಇಲ್ಲ, ಬರೀ ಕಾಂಟ್ರವರ್ಸಿಗಳಲ್ಲೇ ಹೆಸರಾಗ್ತಾ ಇತ್ತು. ಸಿನಿಮಾ ಮಾಡಿ ಹೆಸರು ಮಾಡ್ಬೇಕು ಅಂತ ನಮಗೂ ಆಸೆ ಇದೆ. ಸಿನಿಮಾ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ.
ಪರವಾಗಿಲ್ಲ, ಕೂತ್ಕೊಳ್ಳಿ, ಏನು ಮಾಡಲ್ಲ ಸರ್. ಬನ್ನಿ ಸರ್, ಬನ್ನಿ ಇಲ್ಲಿ, ಬನ್ನಿ ಸರ್, ಬನ್ನಿ ಸರ್. ಸಿದ್ಲಿಂಗು ವಿಚಾರವಾಗಿ ಈಗ ಎರಡು ಪಾತ್ರಗಳು ಪರಿಚಯ ಮಾಡ್ತಾ ಇದ್ದೀವಿ. ಒಂದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಯೋಗಿ ಸರ್ ಸಿದ್ಲಿಂಗು ಪಾತ್ರ ಮಾಡ್ತಾ ಇದ್ದಾರೆ. ಸೋನು ಮೇಡಮ್ ಅವರು ನಿವೇದಿತಾ ಅಂತ ಹೇಳಿ ಒಂದು ಸರ್ಕಾರಿ ಸ್ಕೂಲ್ ಟೀಚರ್ ಪಾತ್ರ ಮಾಡ್ತಾ ಇದ್ದಾರೆ. ಇವರಿಬ್ರು ಪಾತ್ರ ಮಾಡಿದರೆ, ಅಭಿನಯಿಸಿದ್ದಾರೆ ಅನ್ನೋದಕ್ಕಿಂತ ಇಬ್ಬರು ಕೂಡ ಪಾತ್ರಗಳಲ್ಲಿ ಜೀವಿಸಿದ್ದಾರೆ. ಇವರಿಬ್ಬರದ್ದು ಕೆಮಿಸ್ಟ್ರಿ ಏನಿದೆ ತುಂಬಾ ಚೆನ್ನಾಗಿ ಬಂದಿದೆ. ಈ ಎರಡು ಇವರಿಬ್ಬರ ಜೊತೆ ಇನ್ನೂ ನಾಲ್ಕೈದಾರು ಜನ ಮುಖ್ಯವಾಗಿ ಪ್ರಯಾಣ ಮಾಡ್ತಾರೆ. ಆ ಕಲಾವಿದರು ಯಾರು, ಆ ಪಾತ್ರಗಳು ಏನು ಮತ್ತು ಅವ್ರು ಯಾರು ಅಂತ ಈಗ ಇನ್ನೇನು ಮುಂದಿನ ದಿನಗಳಲ್ಲಿ ನಾನು ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಇವರಿಬ್ಬರ ಜೊತೆ ಕೆಲಸ ಮಾಡಿದ್ದು ನನಗೆ ತುಂಬಾ ಖುಷಿ. ಇವ್ರ ಜೊತೆ, ಸರ್ ಜೊತೆ ಮೊದಲು ಕೆಲಸ ಮಾಡಿದ ಅನುಭವ ನಂಗೆ ಮೊದಲಿಂದನೂ ಇದೆ, ಖುಷಿ. ಆಮೇಲೆ ಇವರು ನನಗೆ ನಾಯಕ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ನಟ ನಟ ಯಾವ ಪಾತ್ರ ಬೇಕಾದರೂ ಮಾಡ್ತಾರೆ. ಸೊ ಜೊತೆಗೆ ಗೆಳೆಯ, ಹಿತೈಷಿ ಎಲ್ಲವೂ ಕೂಡ. ನನ್ನ ಮತ್ತೆ ಸೋನು ಮೇಡಮ್ನ ಪ್ರಯಾಣ ಮೊದಲನೇದು. ಇವ್ರದ್ದು ಒಂದಷ್ಟು ಸಿನಿಮಾಗಳು ನೋಡಿದ್ದೆ. ಇವ್ರ ಜೊತೆ ಕೆಲಸ ಮಾಡಬೇಕು ಅಂತಲೂ ನನಗೆ ಬಯಕೆ ಇತ್ತು. ಇದು ಸುಮ್ಮನೆ ಇವ್ರು ಇದ್ದಾರೆ ಅಂತ ಇಲ್ಲಿ ಬಿಡ್ತಾ ಇಲ್ಲ ನಿಜವಾಗ್ಲೂ. ಸೊ ಮೊದಲ ಭೇಟಿನಲ್ಲೇ ಮಾತಾಡಿ ಇದೆಲ್ಲ ಆದಾಗ ಇವರು ಓಕೆ ಅಂತಂದ್ರು. ಇವರು ತುಂಬಾ ಚೆನ್ನಾಗಿ ಪಾತ್ರದಲ್ಲಿ ಜೀವಿಸಿದ್ದಾರೆ.